ಎನ್ I ವಹಿಸ್ಬೇಕಂತ ಹೇಳ್ತಾ ಇದ್ದಾರೆ.
ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಎನ್ I ತನಿಖೆ.
ರೀ ರೀ ಇಲ್ಲಿವರೆಗೆ ಎನ್ I N I ಯಾಕೆ ವಹಿಸ್ಬಾರ್ದಾಯಿತು? ಅಶೋಕ್ ಗೃಹ ಮಂತ್ರಿ ಇದೆಲ್ಲ ಬರ್ದಾಕ್ಬಿಡ್ಬೋದಾಯ್ತು ಎನ್ ಐಗೆ. ರೀ ಅವರು ನಾನು ನೋಡಿದ್ದೀನಿ, ನಾನು ಹತ್ತಿರದಿಂದ ನೋಡಿದ್ದೀನಿ, ನಾನು ಭಾಳ ಸಲ ಜೊತೆಯಲ್ಲಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಬಿ ಜೆ ಪಿಯವ್ರು ಭಾಳಷ್ಟು ಜನ ಸ್ನೇಹಿತರಿದ್ದಾರೆ. C B I, N I ಇವೆಲ್ಲ ನೋಡದೇ ಇರೋದಲ್ಲ ದೇಶದಲ್ಲಿ. ಸಿ ಐ ಡಿ ನಮ್ಮ ರಾಜ್ಯ ಮಟ್ಟದ ತನಿಖಾ ಸಂಸ್ಥೆಗಳಿದಾವಲ್ಲ, ಅದೆಲ್ಲಕ್ಕಿಂತ ಮೀರಿ ರಿಸಲ್ಟ್ ಕೊಡ್ತಕ್ಕಂಥ ನಮ್ಮ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಸ್ಮಾರ್ಟ್ ಇದ್ದಾರೆ. ಎಲ್ಲಿವರೆಗೆ ಅನೇಕ ವಿಚಾರವನ್ನು ನಾವು ಸಿ ಬಿ ಐ ಕೊಟ್ಟಿದ್ದೀವಿ, ಇನ್ನೂ ರಿಸಲ್ಟ್ ಬಂದಿಲ್ಲ. ಅನೇಕ ವಿಚಾರ ಎನ್ ಐ ಕೊಟ್ಟಿದ್ದೀವಿ, ಬಂದಿಲ್ಲ. ಆದರೆ ನಮ್ಮ ರಾಜ್ಯದ ತನಿಖಾ ಸಂಸ್ಥೆಗಳು ಅವೆಲ್ಲಕ್ಕಿಂತ ಆದರ್ಶವಾಗಿದ್ದಾವೆ, ದಕ್ಷತೆಯಿಂದ ಕೆಲಸ ಮಾಡ್ತವೆ. ಅನೇಕ ನಿದರ್ಶನಗಳು ನಮ್ಮ ಕಣ್ಣು ಮುಂದೆ ಇದೆ. ಕುಣಿನಾಡ್ದ ನೆಲ ಡೊಂಕು ಅನ್ನಂಗೆ ಆಗಿದೆ ಬಿ ಜೆ ಪಿಯವ್ರ ಕತೆ. ಪಾಪ ಅವ್ರಿಗೆ ಎಲ್ಲೋದ್ರೂ ಅವ್ರಿಗೆ ಸಕ್ಸಸ್ ಆಗ್ತಾ ಇಲ್ಲ. ಯಾವ ಇಶ್ಯೂ ಹಿಡ್ಕೊಂಡ್ರು ಅವ್ರಿಗೆ ತಲಾ ತಲುಪ್ತಾ ಇಲ್ಲ, ಎಲ್ಲದರಲ್ಲೂ ಫೇಲ್ಯೂರ್ ಆಗ್ತಾ ಇದ್ದಾರೆ. ಅದರಿಂದ ಈ ಥರ ಮಾತನಾಡ್ತಾ ಇದ್ದಾರೆ. ಪಾಪ ನನಗೂ ಅಯ್ಯೋ ಅನಿಸುತ್ತೆ. ನಡ್ರಿ ಬೇರೆ ವಿಚಾರ.
ಹೋರಾಟಕ್ಕೂ ಕೂಡ ಹೋರಾಟಕ್ಕೂ ಕೂಡ ಕರೆ ಕೊಟ್ಟಿದ್ದಾರೆ ಸರ್.
ಅಯ್ಯೋ ಕೊಡ್ಲಿ, ಬೇಡ ಅಂದ್ರೆ ಯಾರು ಏನು ಕೆಲಸ ಇಲ್ಲದೆ ಇದ್ದಾಗ ಹೋರಾಟನೇ ಮಾಡ್ಬೇಕು. ಅವ್ರು ರಾಜಕಾರಣ ಮಾಡೋಕೆ ಇನ್ನೇನು ಮಾಡೋಕ್ಕಾಗತ್ತೆ?
ಅಲ್ಲ, ಆರ್ ಎಸ್ ಎಸ್
ಗುರು, ಒಂದು ಮಾತು ಹೇಳ್ತೀನಿ ಕೇಳು ಪ್ಲೀಸ್, ತಾಳ್ಮೆಯಿಂದ ಕೇಳಿ. ಅವ್ರ ಕೈಲಿ ಏನೂ ಆಗ್ತಾ ಇಲ್ಲ, ವಿಧಿ ಇಲ್ಲ, ಏನಾರು ಒಂದು ಅಸ್ತಿತ್ವಕ್ಕೆ ಹುಡುಕ್ತಾವ್ರೆ. ಅದರಿಂದ ನನಗೂ ಅಯ್ಯೋ ಅನಿಸುತ್ತೆ ಬಿಡಿ.
ನಾಳೆ ಪುಟ್ಟರಾಜು ಮತ್ತೆ ಸಾರಾ ಮಹೇಶ್ ನೇತೃತ್ವದಲ್ಲಿ ಸಾವಿರಾರು ಜನ ಹೋಗ್ತಾ ಇದ್ದಾರೆ.
ಅದಕ್ಕೇನು ಭಕ್ತರಿಗೆ ಭಕ್ತರಿಗೆ ಅವರೇ ಹೋಗ್ಬೇಕೆ?
ಅಲ್ಲ, ಪಕ್ಷಾತೀತವಾಗಿ ಹೋಗ್ತಾ ಇದ್ದಾರೆ.
ದಿವಸ ದಿವಸ ಲಕ್ಷಾಂತರ ಜನ ಧರ್ಮಸ್ಥಳಕ್ಕೆ ಹೋಯ್ತಾವ್ರೆ. ಏನ್ ನಾನು ಪುಟ್ಟರಾಜ್ಯ ಕರ್ಕೊಂಡು ಹೋಗ್ಬೇಕಾದ್ದೇನಿಲ್ಲ, ಲಕ್ಷಾಂತರ ಜನ ಹೋಗ್ತಾರೆ. ಅವರು ಹೋಗಿ ಬರ್ಲಿ, ದೇವ್ರು ಒಳ್ಳೇದು ಮಾಡಲಿ, ಅವ್ರು ಒಳ್ಳೆ ಬುದ್ಧಿ ಕೊಡ್ಲಿ.
ಸರ್, ಡಿ ಕೆ she ಅವರು ಆರ್ ಎಸ್ ಎಸ್ ಗೀತೆಯನ್ನ ಆಡಿದ್ರು, ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಾ ಇದ್ರೆ ಒಂದ್ ಕಡೆ ಚರ್ಚೆ ಬಿಜೆಪಿ ಅವರು.
ಅಲ್ಲಪ್ಪ, ಡಿ ಕೆ ಶಿವಕುಮಾರು ಒಬ್ರು ಹಿಂದೂ, ಇವರು ನಾವೇ ಹಿಂದೂ. ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಇವರೆಲ್ಲರಿಗಿಂತ ಹಿಂದುತ್ವದ ಬಗ್ಗೆ ಗೌರವ, ಹಿಂದೂ ದೇವಸ್ಥಾನಗಳ ಗೌರವ, ಜನರ ಬಗ್ಗೆ ಗೌರವ ಇರ್ತಕ್ಕಂಥದ್ದು ನಮಗೇನೆ. ನಾವು ಎಲ್ಲರನ್ನೂ ಸಮಾನವಾಗಿ ನೋಡ್ತೀವಿ. ಅವರು ಹಿಂದುತ್ವದಲ್ಲಿ ರಾಜಕಾರಣ ಮಾಡ್ತಾರೆ. ನಾವು ಹಿಂದುತ್ವಕ್ಕೆ ಗೌರವ ಇದೆ, ಬಟ್ ಅದ್ರ ರಾಜಕಾರಣವನ್ನು ಯಾವುದೇ ಕಮ್ಯುನಿಟಿ, ಯಾವುದೇ ಧರ್ಮ, ಯಾವುದೇ ಸಂಸ್ಥೆ ಇಟ್ಕೊಂಡು ನಾವು ರಾಜಕಾರಣ ಮಾಡೋದು.
ಇದು Asianet news network ಪ್ರಸ್ತುತಿ.